ತಮಿಳಿನ ಖ್ಯಾತ ನಿರ್ದೇಶಕರಾದ ಕೆ ಬಾಲಚಂದರ್ ಅವರು ಸಾಲು ಸಾಲಾಗಿ ಕನ್ನಡದ ನಟ vishnuvardhan ಅವರಿಗೆ ನಾಲ್ಕು ಆಫರ್ ನೀಡಿದ್ದರು. ಆದರೆ ನಟ vishnuvardhan ಅವರು ಆಗ ಯಾವುದೇ ಅವಕಾಶವನ್ನು ಒಪ್ಪಲಿಲ್ಲ. ನಟ ವಿಷ್ಣು ಅವರು ಪುಟ್ಟಣ್ಣ ಕಣಗಾಲ್ ಮಾತು ಕೇಳಿ ಹಾಗೆ ಮಾಡಿದ್ದಾರೆ ಎಂದು ಆ ಸಮಯದಲ್ಲಿ ಗುಲ್ಲು ಎದ್ದಿತ್ತು. ಆದರೆ ನಿಜವಾಗಿಯೂ ಅದರ ಹಿಂದಿನ ಅಸಲಿಯತ್ತೇನು? ಪುಟ್ಟಣ್ಣ ಹಾಗೆ ಹೇಳಿದ್ರಾ? ಯಾಕೆ ಹಾಗೆ ಹೇಳಿದ್ರು? ಆ ಕಾಲದಲ್ಲಿ ತಮಿಳು ನಿರ್ದೇಶಕ ಕೆ ಬಾಲಚಂದರ್ ಅವರಿಂದ ಆಫರ್ ಬರುವುದೇ ತುಂಬಾ ದೊಡ್ಡ ವಿಷಯವಾಗಿತ್ತು. ಅದನ್ನು ಒಪ್ಪಿಕೊಳ್ಳುವುದೋ ಬೇಡವೋ ಎಂದು ನಟ vishnuvardhan ಯೋಚಿಸುತ್ತಿದ್ದರಂತೆ. ಕಾರಣ, ನಟ vishnuvardhan ಅವರು ಆಗತಾನೇ ಕನ್ನಡ ಚಿತ್ರರಂಗ ಪ್ರವೇಶಿಸಿದ್ದರು. ಅವರಿಗೆ ಕನ್ನಡದಲ್ಲೂ ಸಾಕಷ್ಟು ಆಫರ್ ಇತ್ತು. ಆಗ ನಟ ವಿಷ್ಣು ಅವರು ಅದನ್ನು ಪುಟ್ಟಣ್ಣನವರಿಗೆ ಹೇಳಿ ಅವರ ಸಲಹೆ ಕೇಳಿದ್ದರಂತೆ. ಅದಕ್ಕೆ ಪಟ್ಟಣ್ಣ ಅವರು, ನೀನು ತಮಿಳು ಚಿತ್ರರಂಗಕ್ಕೆ ಹೋದರೆ ಖಂಡಿತ ತುಂಬಾ ದೊಡ್ಡ ನಟನಾಗಿ ಬೆಳೆಯುತ್ತೀಯ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ತಮಿಳು ಅಂತಲ್ಲ, ನೀನು ಯಾವುದೇ ಭಾಷೆಗೆ ಹೋದರೂ ಅಲ್ಲಿ ದೊಡ್ಡ ಸ್ಟಾರ್ ಆಗಿ ಬೆಳೆಯುತ್ತೀಯ. ಆದರೆ ಹೋಗುವುದು ಖಂಡಿತ ಬೇಡ. ಏಕೆಂದರೆ ಇಲ್ಲಿ ಕನ್ನಡ ಚಿತ್ರರಂಗಕ್ಕೆ ನಿನ್ನಂತಹ ಹೀರೋನ ಅವಶ್ಯಕತೆ ಇದೆ. ಆದ್ದರಿಂದ ಇಲ್ಲೇ ಇರು ಅಂದಿದ್ದರಂತೆ. ಹೀಗಾಗಿ ವಿಷ್ಣು ಅವರು ಕೆ ಬಾಲಚಂದರ್ ಆಫರ್ ಅನ್ನು ರಿಜೆಕ್ಟ್ ಮಾಡಿದ್ದರಂತೆ. ಬಳಿಕ ಸಾಹಸ ಸಿಂಹ ಬಿರುದು ಪಡೆದು ನಟ vishnuvardhan ಅವರು ಕನ್ನಡದಲ್ಲಿ ಅದೆಷ್ಟು ಮಿಂಚಿದರು, ಸೂಪರ್ ಸ್ಟಾರ್ ಆಗಿ ಮೆರೆದರು ಎಂಬುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಅಂದು ನಟ vishnuvardhan ಅವರನ್ನು ಇಲ್ಲಿ ಕನ್ನಡದಲ್ಲಿಯೇ ಉಳಿಸಿಕೊಳ್ಳದಿದ್ದರೆ ಬಹುಶಃ ವಿಷ್ಣು ಅವರು ತಮಿಳುನಾಡಿನಲ್ಲಿ ರಜನಿಕಾಂತ್ ಹಾಗೂ ಕಮಲ್ ಹಾಸನ್ ಅವರಂತೆ ಸೂಪರ್ ಸ್ಟಾರ್ ಆಗಿರುತ್ತರೇನೋ. ಆದರೆ ಪುಟ್ಟಣ್ಣ ಕಣಗಾಲ್ ಅವರ ಬಾಯಲ್ಲಿ ವಿಧಿ ಅದನ್ನು ಹೇಳಿಸಿತು ಎಂಬಂತೆ ನಟ vishnuvardhan ಅವರು ಕನ್ನಡದಲ್ಲೇ ಉಳಿದು ಬರೋಬ್ಬರಿ ಎರಡು ನೂರು ಚಿತ್ರಗಳಲ್ಲಿ ಅಭಿನಯಿಸಿದರು. ವಿಷ್ಣುದಾದ, ದಾದಾ, ಸಾಹಸಿಂಹ, ಅಭಿನಯ ಭಾರ್ಗವ ಮೊದಲಾದ ಹೆಸರಿನಿಂದ ನಟ vishnuvardhan ಅವರು ಖ್ಯಾತಿ ಪಡೆದಿದ್ದಾರೆ. ನಟಿ ಭಾರತಿಯವರನ್ನು ಮದುವೆಯಾಗಿದ್ದ ನಟ vishnuvardhan ಅವರು ತಮ್ಮ ಜೀವಿತದ ಕೊನೆಯ ಉಸಿರು ಇರೋವರೆಗೂ ಉತ್ತಮ ದಾಂಪತ್ಯ ನಡೆಸಿದ್ದರು. vishnuvardhan ಮತ್ತು suhasini ಕಾಂಬಿನೇಷನ್ನಲ್ಲಿ ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದ ಸಿನಿಮಾ ಬಂಧನ. ಉಷಾ ನವರತ್ನರಾಮ್ ಅವರ ಕಾದಂಬರಿ ಆಧರಿಸಿ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದರು ಎಸ್ ವಿ rajendra singh babu. ನಿರ್ದೇಶನದ ಜೊತೆಗೆ ಸ್ವತಃ ಅವರೇ ಬಂಧನ ಚಿತ್ರವನ್ನು ನಿರ್ಮಾಣ ಮಾಡಿದರು. ಆಗಿನ ಕಾಲದಲ್ಲಿ ದೊಡ್ಡ ಮಟ್ಟದ ಹಿಟ್ ಕಂಡ ಸಿನಿಮಾಗಳಲ್ಲೊಂದಾಗಿತ್ತು ಬಂಧನ. ಈ ಒಂದು ಸಿನಿಮಾದಿಂದಲೇ vishnuvardhan ಮತ್ತು suhasini ಜೋಡಿ ಎಲ್ಲರಿಗೂ ಇಷ್ಟವಾಯಿತು. ಹೀಗಿರುವಾಗಲೇ ಇದೇ ಜೋಡಿಯನ್ನು ಹಾಕಿ ಇನ್ನೊಂದು ಸಿನಿಮಾ ಕೈಗೆತ್ತಿಕೊಂಡಿದ್ದ ರಾಜೇಂದ್ರ ಸಿಂಗ್ಗೆ ಅದ್ಯಾಕೋ ಸೆಟ್ಟೇರಲೇ ಇಲ್ಲ.
ಕನ್ನಡ ಮಾಣಿಕ್ಯ ಯೂಟ್ಯೂಬ್ನಲ್ಲಿ ಈ ಕುರಿತ ವಿವರ ಬಿತ್ತರವಾಗಿದೆ. ಬಂಧನ ಹಿಟ್ ಆದ ಬಳಿಕ ಇದೇ ಜೋಡಿಯನ್ನಿಟ್ಟುಕೊಂಡು ಇನ್ನೊಂದು ಸಿನಿಮಾ ಮಾಡಬೇಕು ಎಂದು ನಿರ್ಧರಿಸಿದ್ದರು rajendra singh babu. ಇವರಿಬ್ಬರ ಹ್ಯಾಪಿ ಎಂಡಿಂಗ್ ಸಿನಿಮಾ ಕೊಡಿ ಎಂದು ಸಿನಿಮಾ ಪ್ರಿಯರಿಂದಲೂ ಮನವಿಗಳು ಹೋಗಿದ್ದವು. ಹೀಗಿರುವಾಗ ಈ ಜೋಡಿಗೆ ಯಾವ ರೀತಿಯ ಕತೆ ಮಾಡಬೇಕು ಎಂದು ಹುಡುಕಾಟದಲ್ಲಿದ್ದಾಗ vishnuvardhan ಅವರ ಸುಪ್ರಭಾತ ಸಿನಿಮಾ ಬಿಡುಗಡೆ ಆಗುತ್ತೆ. ಈ ಥರದ ಕತೆಯನ್ನೇ ಮಾಡಬೇಕೆಂದುಕೊಂಡಿದ್ದ ರಾಜೇಂದ್ರ ಸಿಂಗ್ಗೆ ಮತ್ತೆ ನಿರಾಸೆಯಾಗುತ್ತೆ. ಛೇ, ನಾನು ಮಾಡಬೇಕು ಅಂದುಕೊಂಡಿದ್ದ ಪರಿಕಲ್ಪನೆಯ ಸಿನಿಮಾ ಸುಪ್ರಭಾತದ ಮೂಲಕ ತೆರೆಕಂಡಿದೆಯಲ್ಲ, ಅದು ವಿಷ್ಣು ಮತ್ತು suhasini ಜೋಡಿಯದ್ದು ಎಂದು ರಾಜೇಂದ್ರ ಸಿಂಗ್ ನಿರಾಸೆಯಾಗುತ್ತಾರೆ. ಈ ಸಿನಿಮಾ ಬಳಿಕ vishnuvardhan ಮತ್ತು suhasini ಅವರ ಬಳಿ ಹೋಗಿ ನಮ್ಮ ಚಿತ್ರಕ್ಕೆ ನಿಮ್ಮ ಕಾರ್ಶೀಟ್ ಮೀಸಲಿಡಿ, ನಿಮ್ಮಿಬ್ಬರ ಇನ್ನೊಂದು ಸಿನಿಮಾ ಮಾಡುವ ಆಸೆ ಇದೆ ಎಂಜುತ್ತಾರೆ. ಅದಕ್ಕೆ ಇಬ್ಬರಿಂದಲೂ ಒಪ್ಪಿಗೆ ಸಿಕ್ಕಿತ್ತು. ಹೀಗಿರುವಾಗ ಉಷಾ ನವರತ್ನರಾಮ್ ಅವರು ಬರೆದ ಹಗಲುಗನಸು ಸಿನಿಮಾ ಮಾಡುವ ಆಲೋಚನೆ ಬರುತ್ತೆ rajendra singh babu ಅವರಿಗೆ. ಕತೆಯನ್ನು vishnuvardhan ಮತ್ತು suhasini ಅವರಿಗೂ ಹೇಳಿರುತ್ತಾರೆ. ಅವರಿಂದಲೂ ಒಪ್ಪಿಗೆ ಸಿಕ್ಕಿರುತ್ತದೆ. ಇನ್ನೇನು ಎಲ್ಲವೂ ರೆಡಿಯಾಗಿ ಶೂಟಿಂಗ್ ಹೊರಡಬೇಕು ಎನ್ನುವಷ್ಟರಲ್ಲಿ suhasini ಅವರು ಈ ಸಿನಿಮಾದಲ್ಲಿ ನಾನು ನಟಿಸಲ್ಲ ಎನ್ನುತ್ತಾರೆ. ಕಾರಣ ಏನೆಂದು ಕೇಳಿದಾಗ ನಮ್ಮ ಅಮ್ಮ ಈ ಸಿನಿಮಾ ಮಾಡಲು ಒಪ್ಪಿಗೆ ಕೊಡ್ತಿಲ್ಲ ಎನ್ನುತ್ತಾರೆ. ಅಷ್ಟಕ್ಕೆ ಮುಗಿಯಲಿಲ್ಲ, rajendra singh babu ಅವರು ನೇರವಾಗಿ suhasini ಅವರ ಅಮ್ಮನನ್ನು ಭೇಟಿ ಮಾಡಿ ಚರ್ಚೆ ನಡೆಸುತ್ತಾರೆ. ಈ ಚಿತ್ರದಲ್ಲಿ suhasini ವೇಶ್ಯೆ ಪಾತ್ರ ಮಾಡಬೇಕಿರುತ್ತದೆ. ಆಗಷ್ಟೇ ಮಣಿರತ್ನಂ ಅವರ ಜೊತೆಗೆ ಸುಹಾನಿಸಿ ಮದುವೆ ನಿಶ್ಚಯವಾದ ಬೆನ್ನಲ್ಲೇ ಈ ಸಿನಿಮಾ ಬೇಡ ಎಂದಿರುತ್ತಾರೆ. ಇಂಥ ಸಮಯದಲ್ಲಿ ಈ ತರದ ಪಾತ್ರ ಬೇಡ ಎನ್ನುತ್ತಾರೆ ಅವರ ತಾಯಿ. ಈ ಸಿನಿಮಾ ಬೇಡ ಎಂದು suhasini ಪ್ರಾಜೆಕ್ಟ್ನಿಂದಲೇ ಹೊರನಡೆಯುತ್ತಾರೆ. ಹೀಗಿರುವಾಗ ನಿಮ್ಮ ಸ್ನೇಹಿತೆ ರೇವತಿಯವರನ್ನು ಒಂದು ಬಾರಿ ಕೇಳಿ ನೋಡಿ ಎಂದು ಮನವಿ ಮಾಡ್ತಾರೆ rajendra singh babu. ಬಳಿಕ ರೇವತಿಗೂ ಈ ಪಾತ್ರ ಇಷ್ಟವಾಗಿ ಮಾಡಲು ಒಪ್ಪಿಕೊಳ್ತಾರೆ. ವಿಪರ್ಯಾಸ ಏನೆಂದರೆ ಇದೇ ಸಮಯದಲ್ಲಿ ರೇವತಿ ಅವರಿಗೂ ಮದುವೆ ನಿಶ್ಚಯವಾಗುತ್ತದೆ. ಬಳಿಕ ಈ ಸಿನಿಮಾದಿಂದ ಅವರೂ ಕೂಡ ಹಿಂದೆ ಸರಿಯುತ್ತಾರೆ. ಇದರಿಂದ ಮತ್ತೆ ನಿರಾಸೆಯಾದ rajendra singh babu ಈ ಕತೆಗೆ ಸಿನಿಮಾ ಆಗೋ ನಸೀಬು ಇಲ್ಲ ಅನ್ಸುತ್ತೆ. ಹಾಗಾಗಿ vishnuvardhan ಅವರ ಒಂದು ನೂರನೇ ಸಿನಿಮಾ ಮಾಡಬೇಕೆಂದಿದ್ದ ಹಗಲುಗನಸು ಸಿನಿಮಾ ಪ್ರಾಜೆಕ್ಟ್ ಅನ್ನೇ ಕೈಬಿಡ್ತಾರೆ. ಅದಾದ ಬಳಿಕ ವೇಮು ಜೋಶಿ ಅವರು ಬರೆದ ಭಾರತೀಯ ಸೇನೆ ಹಿನ್ನೆಲೆಯ ಕತೆಯನ್ನಿಟ್ಟುಕೊಂಡು ಮಾಡುವ ಸಿನಿಮಾ ಮುತ್ತಿನ ಹಾರ. ಅಂದುಕೊಂಡಂತೆ vishnuvardhan ಮತ್ತು suhasini ಈ ಚಿತ್ರದಲ್ಲಿ ನಾಯಕ ನಾಯಕಿಯಾಗಿ ಕಾಣಿಸಿಕೊಳ್ಳುತ್ತಾರೆ. ಮುಂದೆ ಈ ಸಿನಿಮಾ ಸಹ ಕನ್ನಡದ ಅತ್ಯುತ್ತಮ ಸಿನಿಮಾಗಳಲ್ಲಿ ಒಂದಾಗುತ್ತದೆ. vishnuvardhan.
ಸಾಹಸಸಿಂಹ ನಟ vishnuvardhan ಕನ್ನಡದ ಅಸ್ತಿ. ವಿಷ್ಣು ಅವರನ್ನು ಕನ್ನಡಿಗರು ಪ್ರೀತಿಯಿಂದ ದಾದಾ ಎಂದು ಸಹ ಕರೆಯುತ್ತಾರೆ. ಕೆಲವರು ಅಪ್ಪಾಜಿ ಎನ್ನುವುದೂ ಉಂಟು. ಅಂಥ ನಟ vishnuvardhan ಅವರು ತಮ್ಮ ವೃತ್ತಿ ಜೀವನದಲ್ಲಿ ಬರೋಬ್ಬರಿ ಇನ್ನೂರ ಸಿನಿಮಾಗಳನ್ನು ಮಾಡಿದ್ದಾರೆ. ಅವುಗಳಲ್ಲಿ ಕೆಲವು ಕನ್ನಡ ಹೊರತುಪಡಿಸಿ ಬೇರೆ ಭಾಷೆಯವೂ ಸೇರಿವೆ. ನಟ vishnuvardhan ಅವರನ್ನು ಕೇವಲ ಕನ್ನಡದ ನಟ ಎನ್ನುವುದಕ್ಕಿಂತ ಅಂದಿನ ಕಾಲದ ಪ್ಯಾನ್ ಇಂಡಿಯಾ ನಟ ಎಂದೇ ಹೇಳಬಹುದು. ನಟ vishnuvardhan ಹಾಗೂ ನಟಿ ಪ್ರಿಯಾಂಕಾ ಉಪೇಂದ್ರ ಜೋಡಿ ಕೋಟಿಗೊಬ್ಬ ಚಿತ್ರದಲ್ಲಿ ನಟಿಸಿರುವುದು ಗೊತ್ತೇ ಇದೆ. ಸೂರಪ್ಪ ಬಾಬು ನಿರ್ಮಾಣದ ಈ ಚಿತ್ರವನ್ನು ನಾಗಣ್ಣ ಅವರು ನಿರ್ದೇಶನ ಮಾಡಿದ್ದಾರೆ. ಎರಡು ಸಾವಿರ ಒಂದರಲ್ಲಿ ತೆರೆಗೆ ಬಂದಿದ್ದ ಕೋಟಿಗೊಬ್ಬ ಚಿತ್ರವು ಆಗಿನ ಕಾಲದಲ್ಲಿ ಬಿಗ್ ಬಜೆಟ್ ಹಾಗೂ ಗುಡ್ ಮೇಕಿಂಗ್ ಹೊಂದಿತ್ತು. ಚಿತ್ರವು ಸಾಕಷ್ಟು ಗಳಿಕೆ ಕಂಡು ಸೂಪರ್ ಹಿಟ್ ಆಗಿತ್ತು. ಈ ಚಿತ್ರದ ಶೂಟಿಂಗ್ ಸಮಯದಲ್ಲಿ ಒಂದು ಘಟನೆ ನಡೆದಿತ್ತು. ಅದೇನೆಂದರೆ, ಕೋಟಿಗೊಬ್ಬ ಶೂಟಿಂಗ್ ಬಹಳಷ್ಟು ದಿನಗಳು ಮುಂಬೈನ ತಾಜ್ ಹೋಟೆಲ್ ಎದುರುಗಡೆ ನಡೆಯುತ್ತಿತ್ತು. ನಟ ಆಶೀಶ್ ವಿದ್ಯಾರ್ಥಿ ಸಹ ಈ ಸಿನಿಮಾದಲ್ಲಿ ಇದ್ದಾರೆ. ರಾತ್ರಿ ಶೂಟಿಂಗ್ ಮಾಡುವಾಗ ಹಫ್ತಾ ವಸೂಲಿಗೆ ಬರಬಹುದೆಂದು ಆಶೀಶ್ ವಿದ್ಯಾರ್ಥಿ ಸಿನಿಮಾ ತಂಡಕ್ಕೆ ಮೊದಲೇ ಎಚ್ಚರಿಕೆ ಕೊಟ್ಟಿರ್ತಾರೆ. ಆದ್ರೆ ಬಹಳಷ್ಟು ದಿನ ಯಾವುದೇ ರೀತಿ ಸಮಸ್ಯೆ ಆಗಿರ್ಲಿಲ್ಲ, ಸುಗಮವಾಗಿ ಶೂಟಿಂಗ್ ನಡೆಯುತ್ತಲೇ ಇತ್ತು. ಆದ್ರೆ ಒಂದು ದಿನ ಸುಮಾರು ಎರಡು ಗಂಟೆ ಹೊತ್ತಿಗೆ ಒಬ್ಬ ವ್ಯಕ್ತಿ ಹಫ್ತಾ ವಸೂಲಿಗೆ ಬಂದಿದ್ದಾನೆ ಅಂತ ಸಿನಿಮಾ ತಂಡಕ್ಕೆ ಗೊತ್ತಾಗುತ್ತೆ. ಸರಿ, ಏನು ವಿಷಯ ಅಂತ ಮಾತಾಡೋಣ ಅಂತ ಚಿತ್ರದ ನಿರ್ಮಾಪಕ ಸೂರಪ್ಪ ಬಾಬು ಹಾಗೂ ಅಲ್ಲಿದ್ದ ಒಂದೆರಡು ಜನರು ಅವನ ಜೊತೆ ಮಾತಾಡೋದಕ್ಕೆ ಹೋಗ್ತಾರೆ. ಕೆಲವು ಕಾಲ ಮಾತುಕತೆ ಮುಂದುವರಿಯುತ್ತಿದ್ದಂತೆ ಆತ ಆ ಕಡೆ ಈ ಕಡೆ ನೋಡುತ್ತಾ ಎಲ್ಲವನ್ನೂ ಗಮನಿಸುತ್ತಾ ಇರುತ್ತಾನೆ. ಅವನು ಹೀಗೆ ಮಾತಾಡ್ತಾ ಮಾತಾಡ್ತಾ ಸಿನಿಮಾ ಯಾರದು ಅಂತ ಕೇಳ್ತಾನೆ. ಅದಕ್ಕೆ ಟೀಮ್ನವರು ಈ ಚಿತ್ರದ ನಾಯಕ vishnuvardhan ಅಂತ ಹೇಳ್ತಾರೆ. vishnuvardhan ಅಂತ ಗೊತ್ತಾಗಿದ್ದೇ ತರ ಆ ವ್ಯಕ್ತಿ ಸೀದಾ ಸೆಟ್ ಒಳಗೆ ಬಂದು ವಿಷ್ಣು ಸರ್ ಅವರ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ನಂತರ ನಟ vishnuvardhan ಜೊತೆ ಒಂದು ಫೋಟೋ ತೆಗೆಸಿಕೊಂಡು ಹಾಗೆ ಹೊರಟು ಬಿಡ್ತಾನೆ. ಅಷ್ಟರ ಮಟ್ಟಿಗೆ ನಟ vishnuvardhan ಹೆಸರು ಮುಂಬೈನಲ್ಲಿ ಪ್ರಚಲಿತವಾಗಿತ್ತು. ಅಲ್ಲಿ ಹಫ್ತಾ ವಸೂಲಿ ಮಾಡೋ ಗ್ಯಾಂಗ್ನ ಒಬ್ಬ ಸದಸ್ಯ ಕೂಡ ವಿಷ್ಣು ಅವರ ಅಭಿಮಾನಿಯಾಗಿದ್ದ. ಹೌದು, ನಟ vishnuvardhan ಅವರಿಗೆ ಕನ್ನಡಿಗರು ಸೇರಿದಂತೆ ಸೌತ್ ಇಂಡಿಯಾ ಹಾಗೂ ನಾರ್ತ್ ಇಂಡಿಯಾ ತುಂಬೆಲ್ಲ ಅಭಿಮಾನಿಗಳು ಇದ್ದಾರೆ. ಅದರಲ್ಲೂ ನಟ vishnuvardhan ಅಭಿನಯದ ಕೆಲವು ಸಿನಿಮಾಗಳನ್ನು ಮುಂಬೈ ಪ್ರೇಕ್ಷಕರು ನೋಡಿದ್ದಾರೆ. ಹೀಗಾಗಿ ಅಲ್ಲಿ ಕೂಡ ಅನೇಕರು ಕನ್ನಡದ ನಟ vishnuvardhan ಅಭಿನಯಕ್ಕೆ ಮಾರು ಹೋಗಿ ಅವರ ಅಭಿಮಾನಿಗಳಾಗಿದ್ದಾರೆ. ಅವರಲ್ಲಿ ಅಂದು ಬಂದ ಹಫ್ತಾ ವಸೂಲಿಯವನು ಕೂಡ ಒಬ್ಬನಾಗಿದ್ದಾನೆ. ಸಾಹಸಸಿಂಹ ನಟ.